ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Shilpachiru. ಸೊ ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಹಬ್ಬ ಮಾಡ್ತಿದ್ವಿ. ಶ್ರಾವಣ ಸೋಮವಾರ ಇವತ್ತು ಇವತ್ತು ಮಾಡೋಣ ಅಂತೇಳಿ ಮಾಡಿದೆ. ಬೆಳಗ್ಗೆ ಸ್ವಲ್ಪ ಕೆಲಸ ಇತ್ತು, ಒಬ್ಬರ ಮನೆ ಚಪ್ರಶಾಸ್ತ್ರ ಇತ್ತು. ಸೊ ಮನೆ ಕಟ್ಟಿದ್ರು ಅವರು, ಇವತ್ತು ಚಪ್ರ ಪೂಜೆ ಇತ್ತು. ಸೊ ಅಲ್ಲಿಗೆ ಅಲ್ಲಿಗೆ ಹೋಗ್ಬಿಟ್ಟು ಬಂದು ನಾನು ಇವಾಗ ರೆಡಿ ಮಾಡ್ಕೊತಿದ್ದೆ. ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಸ್ವಲ್ಪ ಟೊಮೊಟೊ ಬಾತ್ ಮಾಡಿದ್ದೆ ಪಾಪುಗೆ ತಿಂಡಿಗೆ ಬೇಕು ಅಂತೇಳಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಚಪ್ರಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದು ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಬೆಳಗ್ಗೆ ಕ್ಲೀನ್ ಮಾಡೋಗಿದ್ದೆ, ಮತ್ತೆ ಎಲ್ಲ ಬಂದು ಹಬ್ಬ ಅಂಥೇಳಿ ಮತ್ತೆ ಎಲ್ಲ ಒರೆಸ್ಕೊಂಡೆಲ್ಲ ರೆಡಿ ದೇವರೆಲ್ಲ ಬೆಳ್ಕೊಂಡು ಗ್ಯಾಸ್ ಒರೆಸ್ಕೊಂಡು ಎಲ್ಲ ಮತ್ತೆ ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಸೊ ಅಡುಗೆ ಮಾಡೋದೆಲ್ಲ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹೆಂಗೆ ಯಾಕೆಂದರೆ ಟೈಮ್ ಆಗಿತ್ತು, ಅಲ್ಲಿಂದ ಬಂದು ಪೂಜೆಯಿಂದ ಬಂದೆಲ್ಲ ಟೈಮ್ ಆಗಿತ್ತು. ಹಾಗಾಗಿ ಸ್ವಲ್ಪ ಗೋಧಿ ಪಾಯಸ ಮಾಡಿದೆ. ಇದು ನಾನು ಪಾತ್ರೆಯಲ್ಲಿ ತೋರಿಸ್ತಿರೋಂಥದ್ದು ಕೋಸಂಬರಿ, ಸೌತೆಕಾಯಿ ಕೋಸಂಬರಿ ಅದು ಮಾತಾ ತೋರಿಸ್ತಿರೋಂಥದ್ದು. ಅದು ಆರಿದ ಮೇಲೆ ಮೊಸರು ಹಾಕೋಣ ಅಂಥೇಳಿ ಅಲ್ಲಿ ಎತ್ತಿಟ್ಟೆ ನಾನು. ಹಾಗೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ರೈಸ್ ಮಾಡಿದ್ದೆ, ಆಮೇಲೆ ಗೋಧಿ ಪಾಯಸ ಮಾಡಿದ್ದೆ. ಸೊ ಹಪ್ಪಳ ಎಲ್ಲ ಕರೆದಿದ್ದೆ. ಇವೆಲ್ಲ ಮಾಡ್ತೀವಿ ನಾವು ನಾಗರ ಪಂಚಮಿ ಹಬ್ಬಕ್ಕೆ. ಸೊ ನಾವು ದೇವಸ್ಥಾನದಲ್ಲಿ ಹೋಗಿ ಎರಿಯಲ್ಲ, ಹಾಲು ತುಪ್ಪನ ಮನೇಲಿ ಎರಿತೀವಿ. ಇಲ್ಲಿ ನಮ್ಮ ಹಸ್ಬೆಂಡ್ ಮನೇಲಿ, ಅಮ್ಮ ಅಮ್ಮ ಅಮ್ಮರ ಮನೆಯಲ್ಲಿ, ತಾಯಿಯವ್ರ ಮನೆಯಲ್ಲಿ, ತೋಟಕ್ಕೆಲ್ಲ ಹೋಗ್ಬಿಟ್ಟು ನಾವು ಪೂಜೆ ಮಾಡ್ಕೊಂಬರ್ತೀವಿ. ಸೊ ಇಲ್ಲಿ ನಾವು ಭೂಮಿ ಹುಣ್ಣಿಮೆ ಅಂತ ಮಾಡ್ತೀವಿ, ಆವಾಗ ನಾವು ತೋಟಕ್ಕೆಲ್ಲ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬರ್ತೀವಿ. ಸೊ ಈ ನಾಗರ ಪಂಚಮಿನ ಶ್ರಾವಣ ಸೋಮವಾರ, ನಾಲ್ಕು ಸೋಮವಾರ ಬರ್ತಾವಲ್ಲ, ಯಾವ್ದಾರ ಸೋಮವಾರದಲ್ಲಿ ನಮಗೆ ಟೈಮ್ ಇರುವ ಇರುವಾಗ ಸೋಮವಾರ ಪೂಜೆ ಮಾಡೋಣ ಅಂಥೇಳಿ ಮಾಡ್ತೀವಿ. ಸೊ ಇವತ್ತು ನಮ್ಮ ನಮ್ಮ ರಿಲೇಷನ್ ಎಲ್ಲ ಮಾಡ್ತಿದ್ರು, ನಮ್ಮ ಅಣ್ಣ ತಮ್ಮಗಳ ಮನೆಯಲ್ಲೆಲ್ಲ ಮಾಡ್ತಿದ್ರು. ಸೊ ನಾನು ಮಾಡೋಣ ಅಂಥೇಳಿ ಬಂದು ರೆಡಿ ಮಾಡ್ಕೊತಾ ಇದ್ದೆ. ಸೊ ಅಲ್ಲಿ ನಾಗರಕಲ್ಲು ಇದೆಯಲ್ಲ, ಈ ಕಡೆ ಎಕ್ರಿ ಎಕ್ಟಿ ಮಲ್ಲಪ್ಪ ನಮ್ಮ ಮನೆದೇವರು, ಮೇಲ್ಗಡೆ ಇರೋದು ಫೋಟೋನು ಸೊ ನಮ್ಮ ಮನೆ ದೇವ್ರನ್ನೇ. ಅದ್ರ ಪಕ್ಕ ಇರೋದು ನೀವು ಹೂವಿನ ಹಾರ ಹಾಕ್ತಿದ್ದೀನಲ್ಲ, ಅದು ನಾಗರಕಲ್ಲು. ನಾವು ಮನೇಲಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಅದನ್ನು. ಇಲ್ಲೇ ಹಾಲು ತುಪ್ಪ ಎರೆಯೋದು ನಾವು. ಸೊ ಇದನ್ನು ಯಾವ ಥರ ಯಾವ ಥರ ಮಾಡ್ತೀವಿ ಅಂತ ಹೇಳಿದರೆ, ಅದು ಹೂವಿನ ಹಾರ ಕೆಳಗಡೆ ಇದೆಯಲ್ಲ ಒಂದು, ಅದು ಹುತ್ತದ ಮಣ್ಣು ಅಂತೇಳಿ. ಸೊ ಹುತ್ತದ ಮಣ್ಣನ್ನು ತೊಗೊಂಬಂದು ಸ್ವಲ್ಪನ ಮೂರು ಮಿತ್ತಿಗೆ ಮಾಡಿಬಿಟ್ಟು ಅದ್ರ ಕೆಳಗಡೆ ಇಟ್ಬಿಟ್ಟು ಅದಕ್ಕೆ ನಾವು ಹಾಲು ತುಪ್ಪ ಎರೆದು ಪೂಜೆ ಮಾಡುವಂಥದ್ದು. ಸೊ ಅಲ್ಲಿ ವೀಳ್ಯದೆಲೆ ಇಟ್ಟಿದ್ದೀನಲ್ಲ, ಆ ವೀಳ್ಯದೆಲೆಯಲ್ಲಿ ಬಾಳೆಹಣ್ಣೆಲ್ಲ ಇಡಬೇಕು. ನಾನು ಬಾಳೆಹಣ್ಣು ಮೂರು ವೀಳ್ಯದೆಲೆ ಇಟ್ಟಿದ್ದೀನಿ, ಮೂರು ಮೂರು ಆರು ಇಟ್ಟಿದ್ದೀನಿ, ಒಂದೊಂದು ಥರ ಎರಡು ಎರಡು ಇಟ್ಟಿದ್ದೀನಿ, ಎರಡು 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 ಇಟ್ಟಿದ್ದೀನಿ. ಸೊ ಅದಕ್ಕೆ ಕಡಲೆಕಾಳು, ಆಮೇಲೆ ಹೆಸ್ರು ಕಾಳು ನೆನೆಸಿರ್ಬೇಕು. ಸೊ ಅದು ಮತ್ತು ಜೋಳ ಇರುತ್ತಲ್ಲ, ಜೋಳನ ಹುರಿದ್ಬಿಟ್ಟು ಫ್ರೈ ಮಾಡಿ ಅದು ಜೋಳದ ಕಾಳು ಅಂತ ರೆಡಿ ಮಾಡ್ತೀವಿ ನಾವು ಅದನ್ನು. ಸೊ ಅದು ಮತ್ತು ಉತ್ತುತ್ತೆ, ಕೊಬ್ಬರಿ ಇವೆಲ್ಲ ಮಾಮೂಲಿ ಎಲ್ಲ ಹಬ್ಬದಲ್ಲಿ ಇಡ್ತೀವಲ್ಲ ಆ ಥರನೇ ಇಟ್ಬಿಟ್ಟು ಪೂಜೆ ಮಾಡೋಂಥದ್ದು. ಸೊ ಅಲ್ಲಿ ಕಳಸ ಹಾಕಿದ್ದು ನೋಡಿರಿ, ಅಲ್ಲಿ ಲಕ್ಷ್ಮೀ ಕೂರಿಸ್ತೀನಿ ನಾನು ಯಾವಾಗಲೂ ಡೈಲಿ ಪೂಜೆಗೆ ಅಂತೇಳಿ. ಸೊ ಅದನ್ನು ರೆಡಿ ಮಾಡ್ತಿದ್ದೀನಿ. ಇವಾಗ ಪೂಜೆ ಎಲ್ಲ ಮಾಡ್ತಿದ್ದೀನಿ, ಎಲ್ಲದಕ್ಕೂ ಪೂಜೆ ಮಾಡೋಣ ಅಂತೇಳಿ. ಟೈಮ್ ಇವಾಗ ನಾಲ್ಕು ಗಂಟೆ ನಾಲ್ಕೂವರೆ ಮೇಲಾಗಿತ್ತು. ಸೊ ಸಂಜೆ ಆಯ್ತಲ್ಲ ಅಂತೇಳಿ ಸೊ ಎಲ್ಲ ನಾನು ರೆಡಿ ಮಾಡಿಕೊಂಡೆ.
ನೋಡಿ ಇಡ್ತಿದ್ದೀನಿ ನಾನು ಇವಾಗ ಚಿಗಣಿ ಟೊಮ್ಟೊ ಮತ್ತು ಜೋಳದ ಕಾಳುಗಳು ಫ್ರೈ ಮಾಡಿರೋಂಥದ್ದು, ಮತ್ತು ಹೆಸ್ರು ಕಾಳು, ಕಡಲೆಕಾಳು. ಸೊ ಇದು ವಿಡಿಯೋ ತುಂಬ ಲೆಂತ್ ಆಗಿತ್ತು, ನಾನು ಸ್ಕಿಪ್ ಮಾಡಿದ್ದೀನಿ. ಯಾಕೆಂದರೆ ತುಂಬ ಲಾಂಗ್ ಆದರೆ ನೋಡೋಕ್ಕೂ ಪಾಪ ಕಷ್ಟ ಅಂಥೇಳಿ ಎಲ್ಲರಿಗೂ ಸ್ವಲ್ಪ ಶಾರ್ಟ್ ಮಾಡಿ ನಾನು ಹಾಕಿರೋಂಥದ್ದು. ಆಮೇಲೆ ಸ್ವಲ್ಪ ಶ ಸೇವಂತಿಗೆ ಹೂವು ಇತ್ತು, ಆ ಸೇವಂತಿಗೆ ಹೂವನ್ನು ಸಹ ಡೆಕೋರೇಷನ್ ಮಾಡೋಣ ಅಂಥೇಳಿ ಅದನ್ನು ನಾನು ರೆಡಿ ಮಾಡ್ಕೊತಾ ಇದ್ದೆ. ಆಮೇಲೆ ಸೊ ಕಡಲೆ ಬತ್ತಿ ಮಾಡ್ತಿದ್ದೀನಿ ನಾನು. ಕಡಲೆ ಬತ್ತಿ ಅಂತ ಹೇಳಿದರೆ ಒಂದು ಬತ್ತೀಲಿ ಒಂದು ಹತ್ತಿ ತೊಗೊಂಡು ಹತ್ತಿನಿ ಸ್ವಲ್ಪ ಸುತ್ತಬಿಟ್ಟು ಕಡಲೆ ಬತ್ತಿ ಮಾಡ್ತಾರಲ್ಲ ಆ ಥರ ಅದನ್ನು ರೆಡಿ ಮಾಡಿಕೊಂಡೆ ನಾನು. ಮತ್ತು ಹಾಲು ತುಪ್ಪ ಎರಿಬೇಕು. ಹಾಲು ಹಸಿ ಹಾಲಿರಬೇಕು. ಹಸಿ ಹಾಲಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದನ್ನು ಅದಕ್ಕೆ ಎರಿಬೇಕು ನಾವು. ಆಮೇಲೆ ಕಾಯೆಲ್ಲ ಹೊಡೆದ್ಬಿಟ್ಟು ಬಾಳೆಹಣ್ಣೆಲ್ಲ ಎಡೆ ಎಡೆ ಹಿಡಿದ್ಬಿಟ್ಟು ಸೊ ರೆಡಿ ಮಾಡಿದೆ. ಈ ಥರ ಇದೆ ನನ್ನ ನಮ್ಮನೆ ಪೂಜೆ. ಸೊ ನೋಡಿ, ಈ ಥರನೇ ನಾನು ವರ್ಷ ವರ್ಷನೇ ಈ ಥರನೇ ನಾವು ಮಾಡೋದು. ನಮ್ಮ ಅತ್ತೆ ಮಾವ ಇದ್ದಾಗಲೂ ನಾವು ಈ ಥರನೇ ಮಾಡ್ತಿದ್ದು. ಸೊ ಇವಾಗಲೂ ಅದನ್ನೇ ಕಂಟಿನ್ಯೂ ಮಾಡ್ಕೊತ ಬರ್ತೀನಿ ನಾನು. ಆಮೇಲೆ ಸೊ ಎಡೆ ಮಾಡಿದೆ ನಾನು ಇವಾಗ. ಚಿತ್ರಾನ್ನ, ಕೋಸಂಬರಿ, ಪಾಯಸ, ರೈಸು, ಹಪ್ಳ. ಸೊ ರೈಸಿಗೆ ನಾನು ಸಾಂಬಾರೆಲ್ಲ ಹಾಕಲ್ಲ, ತುಪ್ಪ ಅಥವಾ ಮೊಸರು ಹಾಕ್ತೀನಿ. ಸೊ ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ ನಾನು. So bye, thank you so much.